ಶ್ರೀ ಗಣೇಶ ಮನೆ ಅಂತ ಹೇಳಿದರೆ ಅದಕ್ಕೆ ಅರ್ಥ ತುಂಬ ಇದೆ. ಯಾಕಂತ ಹೇಳಿದರೆ ನಮ್ಮ ಅಜ್ಜ ಮೋಹನ್ ರಾವ್ ಕಳೆದ 95 ವರ್ಷದ ಹಿಂದೆ ಪ್ರಾರಂಭಿಸಿದಂಥ ಗಣೇಶನ ವಿಗ್ರಹದ ರಚನೆ ಇವತ್ತಿಗೆ ಇದು 95ನೇ ವರ್ಷದ ನಮ್ಮ ಗಣೇಶನ ವಿಗ್ರಹದ ರಚನೆಯಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ಇದಕ್ಕೆ ಮುಖ್ಯ ಸ್ಫೂರ್ತಿಯ ಚಿಲುಮೆ ಅಂತ ಹೇಳ್ಬೋದು ನಮ್ಮ ಅಜ್ಜ ಮೋಹನ್ ರಾವ್ ಅವರು ಅಂದು ಪ್ರಾರಂಭಿಸಿದಂಥ ಈ ಗಣೇಶನ ವಿಗ್ರಹದ ರಚನೆ ಇಂದಿಗೂ ನಿರಂತರವಾಗಿ ಯಾವುದೇ ತಡೆ ಇಲ್ಲದೆ ಪ್ರತಿ ವರ್ಷ ಭಾದ್ರಪದ ಮಾಸ ಬಂತು ಅಂತ ಹೇಳಿದರೆ, ಗಣೇಶನ ಹಬ್ಬದ ಸಂಭ್ರಮ ಅಂತ ಹೇಳಿದರೆ ನಮಗೆ ಈ ಮನೆಯಲ್ಲಿ 2 ತಿಂಗಳು ಪೂರ್ವಭಾವಿ ನಾವು ಸಿದ್ಧತೆ ಮಾಡುವುದಿದೆ. ಯಾಕಂತ ಹೇಳಿದರೆ ಗಣೇಶನ ವಿಗ್ರಹ ನಾವು ಮಾಡುವಂಥದ್ದು ಇದು ಪರಿಸರಕ್ಕೆ ಯಾವುದೇ ಮಾರಕವಾಗಿರಬಾರದು. ಪರಿಸರಕ್ಕೆ ನಾವು ಒತ್ತು ಕೊಟ್ಟು ಯಾವುದೇ ರೀತಿಯ ಮಾಲಿನ್ಯಕ್ಕೆ ಎಡೆ ಕೊಡದೆ, ಯಾಕಂತ ಹೇಳಿದರೆ ಗಣೇಶನ ವಿಗ್ರಹಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಕಚ್ಚಾ ಸಾಮಗ್ರಿ ಬಗ್ಗೆ ನಮಗೆ ನಾವು ಜಾಗರೂಕರಾಗಿದ್ದೇವೆ. ಯಾಕಂತ ಹೇಳಿದರೆ ವಿಗ್ರಹ ರಚನೆಗೆ ಬೇಕಾಗಿರುವಂಥ ಆವೆ ಮಣ್ಣೇ ನಮಗೆ ಕಚ್ಚಾ ಸರಕು. ನಮ್ಮಲ್ಲಿರುವಂಥ ಯಾವುದೇ ವಿಗ್ರಹ ನೀವು ಗಮನಿಸಿದರೆ ಎಲ್ಲ ವಿಗ್ರಹಗಳು ಶುದ್ಧ ಆವೆ ಮಣ್ಣಿನಿಂದ ಸಿದ್ಧಪಡಿಸಿದಂತಾಗಿದೆ. ಯಾಕಂತ ಹೇಳಿದರೆ ವಿವಿಧ ರೀತಿಯ ದ್ರವ್ಯಗಳನ್ನು ಉಪಯೋಗಿಸುವವರು ಇದ್ದಾರೆ. ಆದರೆ ನಮ್ಮ ಅಜ್ಜ ಅಂದು ಅವರಿಗೆ ಆವಾಗಲೇ ಗೊತ್ತಿತ್ತು ಈ ಪ್ರಸ್ತುತ ಕಾಲಘಟ್ಟದಲ್ಲಿ ಎಲ್ಲ ವಿರೂಪ ಆಗಬಹುದು ಅಂಥೇಳಿ. ಆವಾಗಲೇ ಅವರ ರೂಪುರೇಖೆ ಹೇಗಿದೆ ಹೇಳಿದರೆ, ನಾವು ಮಾಡುವಂಥ ಈ ವಿಗ್ರಹದಲ್ಲಿ ಯಾವುದೇ ಪರಿಸರಕ್ಕೆ ತೊಂದರೆ ಆಗುವಂಥದ್ದು, ಉದಾಹರಣೆಗೆ ಜಲಮಾಲಿನ್ಯ ಆಗುವಂಥದ್ದು, ವಾಯು ಮಾಲಿನ್ಯ ಆಗುವಂಥದ್ದು ಇರಬಾರ್ದು. ಆವಾಗಲೇ ಅದರ ಬಗ್ಗೆ ಕಟ್ಟುನಿಟ್ಟಾಗಿ ಅವರ ಒಂದು ಚಿಂತನೆ ಇತ್ತು. ಅದನ್ನು ಇವಾಗ ನಾವು ಮುಂದುವರಿಸಿದ್ದೇವೆ. ಮೋಹನ್ ರಾವ್ ಅಂಥೇಳಿ ನನ್ನ ಅಜ್ಜ, ಅವರಿಗೆ 4 ಜನ ಗಂಡು ಮಕ್ಕಳು. 4 ಜನ ಗಂಡು ಮಕ್ಕಳಲ್ಲಿ ದೀನಾನಾಥರಾವ್ ಅವರು ಇಂದು ನಮ್ಮೊಂದಿಗೆ ನಮ್ಮ ನಗಲಿದ್ದಾರೆ. ಹಿರಿಯ ಮಗ ಪ್ರಭಾಕರ್ ರಾವ್, ನಂತರ ಸುಧಾಕರ್ ರಾವ್, ಆಮೇಲೆ ರಾಮಚಂದ್ರ ರಾವ್. ರಾಮಚಂದ್ರ ರಾವ್ ಮೂರನೇ ಮಗ, ಅವರು ರಿಟೈರ್ಡ್ ಸೀನಿಯರ್ ಮ್ಯಾನೇಜರ್, ಅವರು ಮುಖ್ಯ ಶಿಲ್ಪಿ. ಈಗ ಇಷ್ಟು ವರ್ಷ, ಯಾಕಂದರೆ ನಮ್ಮ ಅಜ್ಜ ನಮ್ಮ ನಗಲಿ 38 ವರ್ಷ ಆಯಿತು. ಆದರೆ ಅವರ ಕಾಲಾವಧಿ ನಂತರ ಅದನ್ನು ಮುಂದುವರಿಸಿಕೊಂಡು ಹೋಗಿರುವುದು ನಮ್ಮ ಮಾವ ಮೋಹನ್ ರಾಯರ ಕಿರಿಯ ಪುತ್ರ ರಾಮಚಂದ್ರರಾವ್ ಅವರ ಮುತುವರ್ಜಿಯಿಂದ ಇವತ್ತಿಗೆ ನಿರಾತಂಕವಾಗಿ ಚೆನ್ನಾಗಿ ಸಾಗಿದೆ. ಸುಮಾರು 240 ಮಿಕ್ಕಿ ವಿಗ್ರಹ ಪ್ರತಿ ವರ್ಷ ನಾವು ಮಾಡುತ್ತಿದ್ದೀವಿ. ಈ ವರ್ಷ ಅಷ್ಟೇ ಬೇಡಿಕೆ ಬಂದಿದೆ. ಬೇಡಿಕೆ ಅಂದರೆ ನಮ್ಮ ತತ್ವ ಏನು ಅಂತ ಹೇಳಿದರೆ, ನಮ್ಮ ಮನೆಯಲ್ಲಿರುವಂಥ ಎಲ್ಲ ಸಾಂಪ್ರದಾಯಿಕವಾಗಿ ಪೂಜಿಸುವಂಥ ಗಣಪತಿ. ಅದನ್ನು ಹೇಳ್ತಿದ್ರು, ನಾವು ಇದನ್ನು ಕೇವಲ ನಮ್ಮ ಕಾರ್ಯ ಅನುಗ್ರಹಕ್ಕೋಸ್ಕರ, ಇದು ಮಾರಾಟಕ್ಕೋಸ್ಕರ ಇರುವಂಥದ್ದಲ್ಲ ಅಂತ. ಆ ನೆಲೆಯಲ್ಲಿ ನಮ್ಮಲ್ಲಿ ಇಷ್ಟು ವಿಗ್ರಹ ಆದರೂ ಯಾವುದೇ ವಿಗ್ರಹ ಮಾರಾಟಕ್ಕೆ ಇರುವಂಥದ್ದಿಲ್ಲ. ಯಾಕಂದರೆ ಎಷ್ಟೋ ಮಂದಿ ಮನೆ ಮಂದಿ ಕೇಳ್ತಾರೆ, ವಿಗ್ರಹಕ್ಕೆ ಎಷ್ಟು ಚಾರ್ಜು, ಎಷ್ಟು ಕಾಸ್ಟು ಅಂಥೇಳಿ. ಆಗ ನಮ್ಮ ಅಜ್ಜನೇ ಬೇಸರ ಮಾಡ್ತಿದ್ರು, ಅಯ್ಯೋ ದೇವರೇ, ನಮ್ಮ ದೇವರಿಗೆ ನಾವು ಬೆಲೆ ಕಟ್ತೀವಲ್ಲ, ಬೆಲೆ ಕಟ್ಟುವಂಥವ್ರು ಆಗಬಾರ್ದು, ನಮಗೆ ದೇಶಕ್ಕೆ ಜಗತ್ತಿಗೆ ಒಳ್ಳೆಯದು ಮಾಡುವಂಥ ಗಣೇಶನ ಅನುಗ್ರಹಕ್ಕೋಸ್ಕರ ನಾವು ಮಾಡ್ತಿದ್ದೀವಿ ಅಂತೇಳಿ. ಇವತ್ತಿಗೂ ನಾವು ಗಣಪತಿಗೆ ಬೆಲೆ ಅಂದರೆ ದುಡ್ಡು, ಅದನ್ನು ನಾವು ನಿಗದಿ ಮಾಡಿರುವುದಿಲ್ಲ.
ತಮ್ಮ ಹೆಸರು?
ಅದರಲ್ಲಿ ಮುಖ್ಯವಾಗಿ ಒಂದು ಅಮೇರಿಕದ ಕ್ಯಾಲಿಫೋರ್ನಿಯಾಕ್ಕೆ ಒಂದು ದೇವರು ಕೊಂಡೋಗ್ತಿದ್ದಾರೆ. ಅದು ಶೆರ್ಲೇಕರ್ ಫ್ಯಾಮಿಲಿಯವರು, ಅವರ ಅಕ್ಕ ಅಲ್ಲಿದ್ದಾರೆ. ಅದೆಲ್ಲ ಸೌತ್ ಅಂದರೆ ಕರ್ನಾಟಕದವರು ಹಾಗೂ ಇಂಡಿಯಾದವರೆಲ್ಲ ಸೇರಿ ಮಾಡುವಂಥ ಒಂದು ವಿಜೃಂಭಣೆ ಮಾಡುವಂಥ ಒಂದು ಮೂರ್ತಿಯನ್ನು ಪೂಜೆ ಮಾಡ್ತಾ ಇದ್ದಾರೆ. ಅದು ಸಾಧಾರಣ 27 ವರ್ಷದಿಂದ ಹೋಗ್ತಾ ಇದೆ. 25ನೇ ವರ್ಷ ಸಿಲ್ವರ್ ಜುಬ್ಲಿ ಭಾರಿ ಗೌಜಿಯಲ್ಲಿ ಮಾಡಿದರು. ಅದಕ್ಕೆಲ್ಲ ಆಭರಣ, ಚಿಕ್ಕದು ಗಣಪತಿ ಆದರೂ ಸಹ ಒಳ್ಳೆ ಆಭರಣ ಎಲ್ಲ ಮಾಡಿ ಆರಾಮದಲ್ಲಿ ಒಳ್ಳೆ ತಗೊಂಡೋಗಿದ್ರಿಂದ. ಅದು ಎಂದರೆ ಹೇಗೆ ಗೊತ್ತುಂಟಾ, ಅದು ಕ್ಯಾಬಿನ್ ಲಗೇಜ್ ಆದ್ದರಿಂದ ಅವರಿಗೆ 5 kg ಒಳಗೆ ಆಗಬೇಕು ದೇವರು. ಹಾಗೂ ಹೈಟು ಒಂದು ಲಿಮಿಟ್ ಇದೆ, ಒಂದು ಫೀಟ್ನೊಳಗೆ ಆಗಬೇಕಂತ. ಆ ಥರ ನಾವು ಮಾಡಿಕೊಂಡು 1 ಫೀಟ್ನ ಒಳಗೆ ಹಾಗೂ 5 kg ಒಳಗೆ ಬರುವ ಹಾಗೆ ಮಾಡಿ, ಯಾವ ಭಿನ್ನ ಆಗಬಾರ್ದು ಅಷ್ಟು ಚೆಂದ ಪ್ಯಾಕ್ ಮಾಡಿ ಕೊಂಡೋಗ್ತಾರೆ. ಅವ್ರು ಹಾಗೆ ಕೊಂಡೋದ ಕೂಡಲೇ ಅಲ್ಲಿ ಮುಟ್ಟಿದ ಕೂಡಲೇ ನಮಗೆ ಇನ್ಫಾರ್ಮ್ ಮಾಡಲಿಕೊಂಡು ದೇವರು ಗಣಪತಿ ನಮ್ಮ ಮನೆಗೆ ಸೇರಿದಾರಂತ.
ಈ ಬಾರಿ ಕೂಡ ಕೊಂಡಾಗೆ ಆಯಿತು.
ಈ ಬಾರಿ ಕೊಂಡೋಗಿ, ಈ ಬಾರಿ ಜುಲೈ ಎಂಡಿಗೆ ಕೊಂಡೋದ್ರು. ಆಗ ಯಾರು ಬರ್ತಿರ್ತಾರಲ್ಲ ಅವರ ಫ್ಯಾಮಿಲಿ, ಆಗ ತಗೊಂಡು ಹೋಗ್ತಾರೆ.
ನಿಮ್ಮ ಹೆಸರು?
Ramachandra. Okay, thank you.